p news Karnataka ಎಕ್ಸ್ಪ್ರೆಸ್ಗೆ ಸ್ವಾಗತ. ಜೀತ ಕಾರ್ಮಿಕ ಪದ್ಧತಿ ನಿಷೇಧ ಅಧಿಕಾರಿಗಳಿಗೆ ಒಂದು ದಿನದ ಕಾರ್ಯಾಗಾರ. ವಿಜಯಪುರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ವಕೀಲರ ಸಂಘ ವಿಜಯಪುರ ಹಾಗೂ ಕಾರ್ಮಿಕ ಇಲಾಖೆ ವಿಜಯಪುರ ಇವರ ಸಂಯುಕ್ತಾಶ್ರಯದಲ್ಲಿ ಜೀತ ಕಾರ್ಮಿಕ ಪದ್ಧತಿ ನಿಷೇಧಾಧಿಕಾರಿಗಳಿಗೆ ಒಂದು ದಿನದ ಕಾರ್ಯಾಗಾರ ಜಿಲ್ಲಾಧಿಕಾರಿಗಳ ಸಭಾಭವನ ವಿಜಯಪುರದಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಗೌರವಾನ್ವಿತ ಶ್ರೀ ಶಿವಾಜಿ ಅನಂತ್ ನಲವಡೆ, ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ವಿಜಯಪುರ, ಅಧ್ಯಕ್ಷತೆ ಅಪರ ಜಿಲ್ಲಾಧಿಕಾರಿಗಳು ಶ್ರೀ ಸೋಮಲಿಂಗ ಗೆಣ್ಣೂರು ವಹಿಸಿಕೊಂಡಿದ್ದರು. ಅತಿಥಿಗಳಾಗಿ ಶ್ರೀ ಅರವಿಂದ್ ಸಾಯಬಣ್ಣ ಹಾಗರಗಿ, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ವಿಜಯಪುರ, ಅತಿಥಿಗಳಾಗಿ ಡಿಜಿ ಬಿರಾದರ್, ಅಧ್ಯಕ್ಷರು, ಜಿಲ್ಲಾ ವಕೀಲರ ಸಂಘ ವಿಜಯಪುರ, ಸಂಪನ್ಮೂಲ ವ್ಯಕ್ತಿಗಳು ಮಿಸ್ಟರ್ ಕ್ರಿಸ್ಟೋಫರ್ ಸ್ಟ್ಯಾನಿ ಅಡ್ವೊಕೇಟ್ ಮುಕ್ತಿ ಮೆಂಬರ್ ಬೆಂಗಳೂರು ಹಾಗೂ ವೇಣುಗೋಪಾಲ್ K lead government relation GM Bengaluru, RS Bidari ಮುಖ್ಯ ಕಾನೂನು ಅಭಿರಕ್ಷಕರು, ಕಾನೂನು ನೆರವು ಅಭಿರಕ್ಷಕರ ಕಚೇರಿ ವಿಜಯಪುರ ಹಾಗೂ ಕಾರ್ಮಿಕ ಅಧಿಕಾರಿಗಳಾದ ಶ್ರೀಮತಿ ಉಮಾಶ್ರೀ ಎಸ್ ಕೋಳಿ ಮತ್ತು ಶ್ರೀಮತಿ ಜಗದೇವಿ ಸಜ್ಜನ್, ಕಾರ್ಮಿಕ ನಿರೀಕ್ಷಕರು ಮತ್ತು ಕಾರ್ಮಿಕ ನಿರೀಕ್ಷಕರಾದ ಮಲ್ಲಿಕಾರ್ಜುನ್ ಕಮಠಾಣ ವಿಜಯಪುರ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಮಾತನಾಡಿದ ಗೌರವಾನ್ವಿತ ಶಿವಾಜಿ ಅನಂತ ನಲವಡೆ, ಕಾರ್ಮಿಕರು ಪ್ರತಿಯೊಂದು ಕೆಲಸಕ್ಕೂ ಮುಖ್ಯವಾಗಿ ಬೇಕಾಗುವಂಥದ್ದು ಕಾರಣ ಪ್ರತಿಯೊಬ್ಬರೂ ಕಾರ್ಮಿಕರಿಗೆ ಅನುಕೂಲವಾಗುವಂತೆ ಹಾಗೂ ಕಾರ್ಮಿಕರು ಯಾವುದೇ ಜೀತ ಪದ್ಧತಿಗೆ ಒಳಗಾಗದಂತೆ ಆ ರೀತಿ ಕಾರ್ಮಿಕರಲ್ಲಿ ಕಂಡುಬಂದಲ್ಲಿ ಅಂಥವರ ರಕ್ಷಣೆ ಮಾಡಬೇಕು ಅಂತ ಹೇಳಿದರು.
ಬೇಲೆಬಲ್ ಇದೆ. ಇದರಲ್ಲಿ ಪ್ರಿಸಂಪ್ಷನ್, ಬರ್ಡನ್ ಆಫ್ ಪ್ರೂಫ್ ಇದೆ. ಈ ಒಂದು.
ಇದೇ ಸಮಯದಲ್ಲಿ ಮಾತನಾಡಿದ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಅರವಿಂದ ಸಾಯ್ಬಣ್ಣ ಹಾಗರಗಿ ಮಾತನಾಡಿ, ಕೆಲ ದಿನಗಳ ಹಿಂದೆಯಷ್ಟೇ ವಿಜಯಪುರ ನಗರದ ವಿವಿಧ ಕಡೆಗಳಲ್ಲಿ ಜೀತ ಪದ್ಧತಿ ಕಂಡುಬಂದಿದ್ದು, ಅಂಥವರ ವಿರುದ್ಧ ಕಠಿಣ ಕ್ರಮ, ಕಾರ್ಮಿಕರ ಕಾನೂನು ಗಟ್ಟಿಗೊಳಿಸಬೇಕು ಹಾಗೂ ಕಾರ್ಮಿಕರ ಮೇಲೆ ಆಗುವಂತಹ ಶೋಷಣೆಗೆ ಪ್ರತಿಯೊಬ್ಬ ಅಧಿಕಾರಿಗಳು ಸ್ಪಂದಿಸಿ ಕಾರ್ಮಿಕರ ಜೀತ ಮುಕ್ತರಾಗಿ ಜೀವಿಸಲು ಅನುವು ಮಾಡಿಕೊಡಬೇಕು.
ಈಗ ಅಂದಾಜು 70 ವರ್ಷ ಆಗ್ತಾ, 50 ವರ್ಷ ಆಗ್ತದೆ. 50 ವರ್ಷದಲ್ಲಿ ಒಂದು ಕಾನೂನನ್ನು ಎನ್ಫೋರ್ಸ್ಮೆಂಟ್ ಮಾಡುವಲ್ಲಿ ನಾವು ವಿಫಲರಾಗಿದ್ದೇವೆ. ಅಧಿಕಾರಿ ವಿರುದ್ಧ ಸಮಾಜ ಮತ್ತು ಎಲ್ಲರೂ ಅಂದರೆ ಅದಕ್ಕೆ ಎಲ್ಲರೂ ಜವಾಬ್ದಾರರು.
ಆ ನಿಟ್ಟಿನಲ್ಲಿ ಎಲ್ಲರೂ ಶ್ರಮಿಸಬೇಕಾಗಿದೆ.
ಕಾನೂನಡಿಯಲ್ಲಿ ಕೋರ್ಟ್ಗಳಿಗೆ ಮಾಡ್ತಕ್ಕಂಥ ಏನು ಕೆಲಸ?
ಯಾವುದೇ ಕಾನೂನು ಸಲಹೆಗಳು ಬೇಕಾದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ ತಮ್ಮೆಲ್ಲರ ಜೊತೆಗೆ ಇದ್ದೇ ಇರುತ್ತೆ ಅಂತ ಹೇಳಿದರು.
ಈಗ ಅವರು ಹೇಳ್ತಾ ಇದ್ರು ಕ್ರಿಸ್ಟೋಫರ್ ಅವರು, ಚಾರ್ಜ್ ಶೀಟ್ ಅಂತ. ಅಲ್ಲಿ ಆ್ಯಕ್ಟ್ ನೋಡಿದ್ರೆ ನಾನು.
ಈ ವೇಳೆ ಮಾತನಾಡಿದ ಆಫರ್ ಜಿಲ್ಲಾಧಿಕಾರಿಗಳು ಸೋಮಲಿಂಗೆಣ್ಣೂರ ಮಾತನಾಡಿ, ಕೆಲ ದಿನಗಳ ಹಿಂದೆಯಷ್ಟೇ ವಿಜಯಪುರ ನಗರದಲ್ಲಿ ಇಟ್ಟಿಗೆ ತಯಾರಿಸುವ ಬುಟ್ಟಿಯಲ್ಲಿ 4 ಜನ ಕಾರ್ಮಿಕರಿಗೆ ಹಿಗ್ಗಾಮುಗ್ಗಾ ಹೊಡೆದು ಮತ್ತು ಕಾರ್ಮಿಕರಿಗೆ ಮಾನಸಿಕ ದೈಹಿಕವಾಗಿ ಹಿಂಸೆ ನೀಡಿದ ಇಟ್ಟಂಗಿ ಭಟ್ಟಿಯ ಮಾಲೀಕನ ದಬ್ಬಾಳಿಕೆ ಬಗ್ಗೆ ಖಂಡಿಸಿದರು ಮತ್ತು ಇಂತಹ ಘಟನೆಗಳು ಜಿಲ್ಲೆಯಲ್ಲಿ ಮರುಕಳಿಸದಂತೆ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಕಾರ್ಯನಿರ್ವಹಿಸಿ ಕಾರ್ಮಿಕರ ರಕ್ಷಣೆ ಹಾಗೂ ಕಾರ್ಮಿಕರ ಹಿತದೃಷ್ಟಿಯಿಂದ ಜಿಲ್ಲೆಯಲ್ಲಿ ನಡೀತಾ ಇರುವ ಜೀತ ಪದ್ಧತಿಯನ್ನು ನಿರ್ಮೂಲಗೊಳಿಸಬೇಕು ಅಂತ ಹೇಳಿದರು.
ಬದುಕಬೇಕು, ಮರ್ಯಾದೆಯಿಂದ ಬದುಕಬೇಕು. ಈ ರೀತಿಯ ಬದುಕಲಿಕ್ಕೆ ಅವಕಾಶ ನಾವು ಈ ಎಲ್ಲ ಸರ್ಕಾರಿ ನಾವು ಅಧಿಕಾರಿಗಳಾಗಿದ್ದವರು ಅದನ್ನು ಅವಕಾಶ ಮಾಡಿಕೊಡ್ಬೇಕು. ಇದನ್ನ ತಾವು ಟ್ರೈನಿಂಗಲ್ಲಿ ನಮ್ಮೆಲ್ಲ ಅಧಿಕಾರಿಗಳಿಗೆ ಹೇಳಿಕೊಡ್ತಾರೆ. ನಾವು ಕಣ್ಣು ಮುಚ್ಚಿ ಸಣ್ಣ ಮಗು ಎಲ್ಲೋ ಹೋಟೆಲ್ದಲ್ಲಿ ಹೋಗಿ.